ಹಲೋ ಫ್ರೆಂಡ್ಸ್, ನಮಸ್ತೆ. Nayana Anil Gowda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ meesho ದಲ್ಲಿ ಏನೆಲ್ಲ ಐಟಮ್ಸ್ಗಳಿದೆ ಅಂತ ತಿಳಿಸ್ಕೊಡ್ತಿದ್ದೀನಿ. meesho ಅಂದರೆ ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ, ಬನ್ನಿ ಏನೇನೆಲ್ಲ ಇದೆ ಅಂತ ನೋಡ್ಕೊಂಡು ಬರೋಣ. ಮೊದಲು ಈಗ ನಾನು meesho app open ಮಾಡ್ತಿದ್ದೀನಿ. meesho app ಓಪನಲ್ಲಿ ಕ್ಯಾಟಗರೀಸ್ ಅಂತ ಇರುತ್ತೆ, ಅದು ಕ್ಲಿಕ್ ಮಾಡಿದ್ರೆ ನೋಡಿ ಕ್ಯಾಟಗರೀಸ್ ಬರುತ್ತೆ. ಇಲ್ಲಿ ಪ್ರತಿಯೊಂದು ಎ ಟು ಜೆಡ್ ಎಲ್ಲ ಐಟಮ್ಸ್ಗಳು ಇರುತ್ತೆ. ಮೆನ್ನು, ವುಮೆನ್ನು, ಕಿಡ್ಸು, ಹೋಮ್ ಕಿಚನ್ದೇ ಆಗಲಿ, beauty, health, jewellery, men fashion, kids, bags, watches, electronics, car, motor bike, office, grocery, books, ಪ್ರತಿಯೊಂದು ಐಟಮ್ meesho ಆ್ಯಪಲ್ಲಿ ಸಿಗುತ್ತೆ. ಅದು ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ meesho ಆ್ಯಪಲ್ಲಿ. ನೋಡಿ meesho ಆ್ಯಪಲ್ಲಿ ಏನೆಲ್ಲ ಐಟಮ್ ಎಷ್ಟು ದುಬಾರಿ ಅಂದರೆ ಅಷ್ಟೇ ದುಬಾರಿ, ಕಮ್ಮಿ ಕಮ್ಮಿ ರೇಟಲ್ಲೇ ಸಿಗುತ್ತೆ meesho ಆ್ಯಪಲ್ಲಿ. ನೀವು ಆರ್ಡರ್ ಮಾಡ್ಕೊ ತರ್ಸ್ಕೊಂಡು ನೋಡಿ, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿರುತ್ತೆ meesho ಆ್ಯಪಲ್ಲಿ. ಮೆನ್ನು ವುಮೆನಲ್ಲಿ, ಲೇಡೀಸಲ್ಲಿ ಸ್ಯಾರೀಸು, ಸ್ಯಾರೀಸ್ಗಳಲ್ಲಿ ವೆರೈಟಿ ಅದೇ silk saris, soft silk, kurtis, leggings ಪ್ರತಿಯೊಂದು ಸಿಗುತ್ತೆ. ಕ್ವಾಲಿಟಿ ಅಂತೂ ಸೂಪರಾಗಿರುತ್ತೆ. ನೋಡಿ ನೀವು ಆರ್ಡರ್ ಮಾಡಿ ತರಿಸ್ಕೊಂಡು ನೋಡಿ, ಅಂದರೆ ರಿಟರ್ನ್ ಇರುತ್ತೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಾದ್ರೆ ಹೇಗೆ ಆರ್ಡರ್ ಮಾಡೋದು, ರಿಟರ್ನ್ ಹೇಗೆ ಅಪ್ಲೈ ಮಾಡೋದೆಲ್ಲ ತೋರಿಸ್ಕೊಡ್ತೀನಿ. Dupatta, cotton sets, rayon sets, Patiala dress, Banaras sari, party wear dress ಪ್ರತಿಯೊಂದು ಸಿಗುತ್ತೆ meesho ದಲ್ಲಿ. Gowns, net long veg, party wear ಬ್ಲೌಸ್ಗಳು, ready blouse, work blouse, ಮತ್ತು top wear, T shirt, trend ಟ್ರೆಂಡಲ್ಲಿ ಯಾವ್ಯಾವ ಬಟ್ಟೆಗಳಿರುತ್ತೆ ಪ್ರತಿಯೊಂದು, ಬಾಟಮ್ ವೇರಲ್ಲಿ, winter wear, jacket, plus size, inner wear ಪ್ರತಿಯೊಂದು, ಸ್ಪೂಟ್ sports wear, top wear, bottom wear, inner wear, night wear, combo store ಪ್ರತಿಯೊಂದು ಸಿಗುತ್ತೆ meesho ದಲ್ಲಿ. Footwear, kids clothing, kids toys, baby care items, home decoration, ಹೋಮಲ್ಲಿ ನೀವು ಅಡುಗೆ ಮನೆಯಲ್ಲಿ, ಹಾಲಲ್ಲಿ ಪ್ರತಿಯೊಂದು ಡೆಕೋರೇಷನ್ ಮಾಡ್ಕೊಳ್ಳೋದು ಎಲ್ಲ ಸಿಗುತ್ತೆ.
ಫರ್ನಿಚರು ಪ್ರತಿಯೊಂದು furniture, makeup item, parlour item, personal care ಪ್ರತಿಯೊಂದು ಇರುತ್ತೆ meesho ದಲ್ಲಿ. ತುಂಬ ಅದಕ್ಕೆ ತುಂಬ ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ ನೋಡಿ. ಆರ್ಡರ್ ಮಾಡಿಕೊಂಡು ತರಿಸ್ಕೊಳ್ಳಿ. ಜ್ಯುವೆಲರಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ಗೋಲ್ಡ್ ಅಂತಲೇ ತಿಳ್ಕೊಬೇಕು, ಆ ಥರ ಇರುತ್ತೆ jewellery. Men footwear, women bags, men's bags, audio mobiles, fitness, sports item. ನೋಡಿ, ಯಾರೆಲ್ಲ ಇನ್ನೂ meesho ಆ್ಯಪ್ ಡೌನ್ಲೋಡ್ ಮಾಡಿಲ್ಲ, ಪ್ಲೀಸ್ ಬೇಗ ಡೌನ್ಲೋಡ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಐಟಮ್ ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ. ಪ್ಲೀಸ್ ಆರ್ಡರ್ ಮಾಡ್ಕೊ ತರಿಸ್ಕೊಳ್ಳಿ. ಮಿಡಲ್ ಕ್ಲಾಸ್ ಫ್ಯಾಮಿಲಿಗಂತೂ ತುಂಬಾ ಬೆಸ್ಟ್ ಅಂತ ಹೇಳ್ಬೋದು meesho ಆ್ಯಪ್.